ಜಾರಕಿಹೊಳಿ ಹಾಗೂ ಜಲ್ಲೆಗೆ ಎದರೆ ಟೂ ನೀಡಲು ಒಂದಾದ ಎಬಿ ಪಾಟೀಲ್ ಹಾಗೂ ಕತ್ತಿ ಕುಟುಂಬ ಜಾರಕಿಹೊಳಿ ಹಾಗೂ ಜೊಲ್ಲೆ ಅವರಿಗೆ ಎದರೆ ಟೂ ನೀಡಲು ಎಬಿ ಪಾಟೀಲ್ ಹಾಗೂ ಕತ್ತಿ ಅವರ ಒಂದಾಗಿದ್ದು ಹುಕ್ಕೇರಿ ತಾಲೂಕಿನ ರಾಜಕೀಯದಲ್ಲಿ ಹೊಸ ತಿರುವು ಪಡೆದುಕೊಂಡಿದೆ ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ ಹುಕ್ಕೇರಿ ತಾಲೂಕು ಸೂಕ್ಷ್ಮವಾದ ಪ್ರದೇಶವಾಗಿದ್ದು ಇಲ್ಲಿನ ಜನರು ಪ್ರಬುದ್ಧರಾಗಿದ್ದು ನಿರ್ಮಾಪಕ ನಿರ್ದೇಶಕ ನಟರು ಯಾರು ಎಂದು ಜನರೇ ನಿರ್ಧರಿಸುತ್ತಾರೆ ಎಂದು ಜಾರಕಿಹೊಳಿ ಅವರಿಗೆ ಟಾಂಗ್ ನೀಡಿದರು ಶಾಸಕ ನಿಖಿಲ್ ಕತ್ತಿ ಮಾತನಾಡಿ ರಾಜಕೀಯವಾಗಿ ಪಕ್ಷ ಅಂತ ಬಂದಾಗ ನಮ್ಮ ಪಕ್ಷ ನಮಗೆ ಅವರ ಪಕ್ಷ ಅವರಿಗೆ ಸಹಕಾರಿ ರಂಗದಲ್ಲಿ ಪಕ್ಷ ಭೇದ ಮರೆತು ತಾಲೂಕಿನ ಸಂಘ ಸಂಸ್ಥೆಗಳು ಉಳಿಸುವುದಕ್ಕಾಗಿ ನಾವೆಲ್ಲರೂ ಒಂದಾಗಿದ್ದೇವೆ ಎಂದರು

ಸಹಕಾರಿ ರಂಗದಲ್ಲಿ ನಮ್ಮ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳ ಆಡಳಿತ ಸಂಘ ಸಂಸ್ಥೆಗಳ ರೈತರ ನೆರವಾಗಬೇಕಂತ ಹೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಯಾವುದೂ ಪಕ್ಷ ಯಾವುದೂ ಜಾತಿ ಯಾವುದೂ ಅನ್ನಾಗಿಲ್ಲ ಯಾವಾಗ ಸಹಕಾರಿ ಕ್ಷೇತ್ರ ಬರುತ್ತೆ ನಾವೆಲ್ಲರೂ ತಾಲೂಕಿನ ಜನ ತಾಲೂಕಿನ ಸಂಘ ಸಂಸ್ಥೆಗಳು ಉಳಿಸುವ ಸಲುವಾಗಿ ನಾವೆಲ್ಲ ಕೂಡಿ ಈ ನಿರ್ಣಯಕ್ಕೆ ಬಂದಿದ್ದ ನಮ್ಮ ತಾಲೂಕ ಏನು ಸಂಘ ಸಂಸ್ಥೆಗಳ್ರು ಅದರ ಯಾವಾಗ ವಿಚಾರ ಬರ್ತೈತಿ ನಾವೆಲ್ಲ ಕೂಡಿ ಒಂದಾಗಿ ತಾಲೂಕಿನ ಸಂಘ ಸಂಸ್ಥೆ ಇಟ್ಕೊಂಡು ನಾವು ಕೂಡಿಲ್ಲ